ನಡೆದಿದ್ದಾರೆ ಶ್ರೀಯುತ ನಾರಾಯಣಗೌಡರು ಎಂದು ಹೇಳುತ್ತ ಅವರ ಒಂದು ಸಂಕ್ಷಿಪ್ತ ಪರಿಚಯವನ್ನು ಮತ್ತೊಮ್ಮೆ ಮಾಡಿ ನಮ್ಮ ಒಂದು ಬಿಟಿ ಶಿಕ್ಷಣ ಸಂಸ್ಥೆಯ ಬಗ್ಗೆ ಇರುವ ಅಪಾರ ಗೌರವಗಳನ್ನು ವ್ಯಕ್ತಪಡಿಸಿದ ಶ್ರೀ ಶ್ರೀಯುತ ಖಾನ್ ಸಾಹೇಬರಿಗೆ ಧನ್ಯವಾದಗಳು ಕನ್ನಡದ ಮೇಲಿನ ಪ್ರೀತಿಯನ್ನು ಕನ್ನಡದ ಕಿಚ್ಚನ್ನು ಹಚ್ಚಲು ಮುಂಬರುವ ಪೀಳಿಗೆಗೆ ಸಂದೇಶವನ್ನು ಕೊಡುವುದಾಗಿ ನಮ್ಮ ನಿಮ್ಮೊಂದಿಗೆ ಇರುವ ಇಂದಿನ ಈ ಶುಭ ಸಂದರ್ಭದಲ್ಲಿ ಧ್ರುವ ಅಂತಿರುವ ನಮ್ಮ ಈ ಒಂದು ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವ ಶ್ರೀಯುತ ನಾರಾಯಣಗೌಡ ರಾಜ್ಯಾಧ್ಯಕ್ಷರು ಕರ್ನಾಟಕ ರಕ್ಷಣಾ ವೇದಿಕೆ ಇವರನ್ನು ನಾನು ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಬೇಕೆಂದು ಚೋರಾದ ಚಪ್ಪಾಳೆ ಮೂಲಕ ವೇದಿಕೆಗೆ ಆಹ್ವಾನಿಸುತ್ತೇನೆ ಹತ್ತು ನಿಮಿಷ ನಿಶಬ್ದವಾಗಿ ಕುತ್ಕೊಂಡ್ರೆ ಈ ಕಾರ್ಯಕ್ರಮ ಮಾಡಿದ್ದಕ್ಕೂ ಸಾರ್ಥಕತೆ ಆಗತ್ತೆ ಯಾರು ಮಾತಾಡಬಾರ್ದು ಬಹುಶಃ ನಾನು ಕರ್ನಾಟಕದ ಮೂಲೆ ಮೂಲೆಯಲ್ಲಿ ರಾಜ್ಯೋತ್ಸವದ ಕಾರ್ಯಕ್ರಮಕ್ಕೆ ಹೋಗಿದ್ದೀನಿ ಸಾವಿರಾರು ರಾಜ್ಯೋತ್ಸವದ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೀನಿ ಆದರೆ ಬಿಇಟಿ ಶಿಕ್ಷಣ ಸಂಸ್ಥೆಯ ಈ ರಾಜ್ಯೋತ್ಸವದ ಕಾರ್ಯಕ್ರಮವನ್ನ ನೋಡುವಾಗ ನನಗೆ ಅನಿಸುತ್ತೆ ಈ ಕಾರ್ಯಕ್ರಮ ನನ್ನ ಹೋರಾಟದ ಹಾದಿಯಲ್ಲಿ ಸುವರ್ಣ ಅಕ್ಷರದಲ್ಲಿ ಬರೆದಿಡುವಂತ ಕಾರ್ಯಕ್ರಮ ಅಂತ ಹೇಳಿ ನಾನು ಭಾವಿಸ್ತೀನಿ ಬಹುಶಃ ನನಗೆ ಅನೇಕರು ಪ್ರಶ್ನೆ ಮಾಡ್ತಾ ಇರ್ತಾರೆ ಈ ಸೋಷಿಯಲ್ ಮೀಡಿಯಾದಲ್ಲಿ ಆಗಾಗ ನಕಲಿ ದೇಶಭಕ್ತರು ನನ್ನ ಕೆಣಕ್ತಾ ಇರ್ತಾರೆ ನಕಲಿ ದೇಶಭಕ್ತರು ಅಸಿಲಿ ದೇಶಭಕ್ತರಲ್ಲ ನಕಲಿ ದೇಶಭಕ್ತರು ಅವರು ನನ್ನ ಮುಂದೆ ಇಡುವ ಪ್ರಶ್ನೆ ಏನು ಅಂದ್ರೆ ಎಲ್ಲ ಕಡೆ ನೀವು ಕನ್ನಡ ಕನ್ನಡ ಅಂತ ಆರ್ಪಟಿಸ್ತೀರಿ ಆದ್ರೆ ಮಸೀದಿಗಳಲ್ಲಿ ಮುಸಲ್ಮಾನರ ಶಿಕ್ಷಣ ಸಂಸ್ಥೆಗಳಲ್ಲಿ ಯಾಕೆ ನೀವು ಹಾರುಬಟ್ಟಿಸಲ್ಲ ಅನ್ನುವ ಪ್ರಶ್ನೆಯನ್ನ ಆಗಾಗ ನನ್ನ ಕೆಣಕುವ ಕೆರಳಿಸುವ ಕೆಲಸವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಸಾಮಾಜಿಕ ಜಾಲತಾಣಗಳಲ್ಲಿ ನನ್ನ ಪ್ರಶ್ನೆ ಮಾಡ್ತಾ ಇರ್ತಾರೆ ಬಹುಶಃ ಈ ಕಾರ್ಯಕ್ರಮ ಅವ್ರಿಗೆಲ್ಲರಿಗೂ ಉತ್ತರ ಕೊಟ್ಟಿದೆ ಅಂತೇಳಿ ನಾನು ಭಾವಿಸುತ್ತೇನೆ ಇದೊಂದು ಅರ್ಥಪೂರ್ಣವಾದಂತ ಕಾರ್ಯಕ್ರಮ ವಿಶೇಷವಾದಂಥ ಕಾರ್ಯಕ್ರಮ ಬಹುಶಃ ನಾನು ಈ ಕಾರ್ಯಕ್ರಮಕ್ಕೆ ನಮ್ಮ ಸಮೀಪಲ್ಲ ನೀವು ಬರ್ಬೇಕು ಅಂದಾಗ ಈ ಕಾರ್ಯಕ್ರಮಕ್ಕೆ ನಾನು ದಿನಾಂಕವನ್ನು ನಿಗದಿ ಮಾಡಿಕೊಂಡಾಗ ಬಾರಿ ದೊಡ್ಡ ದೊಡ್ಡ ಶಾಲೆಗಳಲ್ಲಿ ದೊಡ್ಡ ದೊಡ್ಡ ಸರ್ಕಾರದ ಕಾರ್ಯಕ್ರಮಗಳಲ್ಲಿ ಖಾಸಗಿ ಸಂಘ ಸಂಸ್ಥೆಗಳಲ್ಲಿ ಕಾರ್ಯಕ್ರಮವನ್ನ ನೋಡಿದ್ದೀನಿ ಆದರೆ ಒಂದು ರಾಜ್ಯೋತ್ಸವದ ಕಾರ್ಯಕ್ರಮವನ್ನ ಕನ್ನಡದ ಧ್ವಜ ಮತ್ತು ರಾಷ್ಟ್ರ ಧ್ವಜದ ಆಚರಣೆ ಆರಿಸುವ ಮುಖಾಂತರ ಪ್ರಾರಂಭವಾದಂತಹ ಈ ಕಾರ್ಯಕ್ರಮ ಇಲ್ಲಿವರೆಗೂ ಎಷ್ಟು ಶಿಸ್ತುಬದ್ಧವಾಗಿ ನಡೀತಾ ಇದೆ ಅಂದಾಗ ನಿಜಕ್ಕೂ ಇಲ್ಲಿ ಬಂದಿದ್ದಕ್ಕೆ ಸಾರ್ಥಕವಾಯಿತು ಅಂತೇಳಿ ಅನಿಸುತ್ತೆ ಎಷ್ಟು ನಿರ್ಘವಾಗಿ ನಿರಾಳವಾಗಿ ನಮ್ಮ ಶಿಕ್ಷಕರು ಕನ್ನಡ ಮಾತಾಡ್ತಾ ಇದ್ದಾರೆ ಅವರು ಮಾತು ಕೇಳುವಾಗ ನನಗನ್ಸಿತು ಹೊಂದೆ ಕನ್ನಡವೆಂದರೆ ಬರಿ ನುಡಿ ಎಲ್ಲ ಹಿರಿದಿದೆ ಇದರ ಅರ್ಥ ಜಲವೆಂದರೆ ಕೇವಲ ನೀರಲ್ಲ ಅದು ಪಾವನ ತೀರ್ಥ ಅಂತ ಹೇಳಿ ನಿಸರಾಮದವ್ರು ಹೇಳ್ತಾರೆ ಆ ನಿಸದ ನಿಸರಾಮದವರ ಮಾತು ಇವತ್ತು ಇಲ್ಲಿ ಸಾಕ್ಷಿಗೊಳಿಸಿದೆ ಅಂತ ಹೇಳಿ ಹೇಳ್ಲಿಕ್ಕೆ ಇಷ್ಟಪಡ್ತೀನಿ ನಾನು ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನನ್ನ ಜೊತೆಯಲ್ಲಿ ಭಾರಿ ಕನ್ನಡದ ಸಂಘ ಸಂಸ್ಥೆಗಳ ಜೊತೆಯಲ್ಲಿ ನಿರಂತರವಾಗಿ ಸಂಪರ್ಕದಲ್ಲಿ ಇಟ್ಕೊಂಡು ಅವರ ಕಷ್ಟ ನಷ್ಟ ದುಃಖ ದುಮಾನಿಗಳನ್ನ ಆಲಿಸುವಂತ ಒಬ್ರು ಸಚಿವರು ಇದ್ರು ಆ ಸಚಿವರು ಯಾರಪ್ಪ ಅಂದ್ರೆ ಬಹುಶಃ ನಿಮ್ಮಲ್ಲಿ ಲೀಡರ್ಗಳು ನಮ್ಮಂತವರ ಜೊತೆಯಲ್ಲಿ ಸಂಪರ್ಕ ಇಟ್ಕೊಳ್ಳೋದು ಬಾರಿ ಕಷ್ಟ ಬಾರಿ ತೋರ್ವಿಕೆಗಾಗಿ ಬೀದಲ್ಲಿ ನಿಂತ್ಕೊಂಡು ದುಡ್ಡು ಎಣಿಸಿ ಯಾರದೋ ನಾಲ್ಕು ಜನ ಕೊಟ್ಟು ದೊಡ್ಡ ಸುದ್ದಿ ಆಗುವಂತ ಇವತ್ತಿನ ಕಾಲದಲ್ಲಿ ಯಾವ ಸುದ್ದಿ ಇಲ್ಲದೆ ಗದ್ದಲವಿಲ್ಲದೆ ಕನ್ನಡದ ಸಂಘ ಸಂಸ್ಥೆಗಳ ಜೊತೆಯಲ್ಲಿ ಸಾಮಾಜಿಕ ಸಂಘಟನೆಗಳ ಜೊತೆಯಲ್ಲಿ ಚಿಂತಕರ ಜೊತೆಯಲ್ಲಿ ಒಂದಷ್ಟು ನಂಬಿಕೆ ಕಾಳಜಿಯನ್ನ ಇಟ್ಕೊಂಡಿದ್ದವರು ರೋಷನ್ ಬೇಗ್ ಅವರು ಇವತ್ತಿಲ್ಲಿ ಕೂತಿದ್ದಾರೆ ಮರ ವಿಶೇಷವಾದಂತ ಕಾಳಜಿ ನಾನು ಮುಸಲ್ಮಾನರಿಗೆ ಹೇಳೋದು ಏನಪ್ಪಾ ಅಂದ್ರೆ ನಿಮ್ಮ ಸಮಾಜ ಇಂಥ ನಾಯಕರನ್ನ ಬೆಳೆಸುದ್ ಕಲೀರಿ ಇಂಥವರಿಗೆ ಬೆಳೆಸುದ್ ಕಲಿಬೇಕು ಹಾಗೆ ಮತ್ತೊಬ್ಬ ನನ್ನ ಗೆಳೆಯ ಒಂದು ಕಾಲಕ್ಕೆ ಸಿಂಹ ಗರ್ಜನೆ ಕೇಳ ಬರ್ತಿತ್ತು ಅದು ರೈಮನ್ ಖಾನ್ ಮತ್ತೊಂದು ಹದಿ ಸಿಂಹ ಗರ್ಜನೆ ಕೇಳಿದ್ದು ನಮಗೆ ಉಲ್ಲಾ ಖಾನ್ ಈ ಎರಡು ಕಾನುಗಳ ರಕ್ತ ಕನ್ನಡ ಪ್ರತಿ ರಕ್ತದಲ್ಲಿ ಒಂದು ಹನಿ ಸಹ ಕನ್ನಡ ಹೊರತಾಗಿ ಇದ್ದಿದ್ದಲ್ಲ ನಿಂತ್ರು ಕುಂತ್ರು ಮಲಗಿರು ಕನ್ಸ್ಕೊಂಡ್ರು ಕನ್ನಡ ಕನ್ನಡ ಅನ್ನುವ ಕಿಚ್ಚನ್ನು ತುಂಬಿಕೊಂಡಿರುವಂತ ಗೆಳೆಯ ರೈಮ ಸಮೀವಲ್ಲಾ ಖಾನ್ ಬಹುಶಃ ನೀವು ಅವ್ರನ್ನ ಹತ್ತಿರವಾಗಿ ಎಷ್ಟು ಜನ ನೋಡಿದ್ರು ಗೊತ್ತಿಲ್ಲ ಚಳುವಳಿಗಳಲ್ಲಿ ನಾನು ಭಾರಿ ಹತ್ತಿರವಾಗಿ ನೋಡಿದ್ದೀನಿ ಒಂದೊಂದ್ಸಲಿ ಈ ಚಳುವಳಿಯಲ್ಲಿ ಅವರ ಆರ್ಬಟವನ್ನ ನೋಡ್ತಿದ್ದಾಗ ಐದತ್ತು ಜನ ಇಟ್ಕೋಬೇಕಾಗಿತ್ತು ಅಷ್ಟು ಹಾರ್ಭಟ ಮಾಡ್ತಿದ್ದಂತ ಸಮೀಹುಲ್ಲಾ ಖಾನ್ ಕರೆದ ಕಡೆ ನಾರಾಯಣ್ ಗೌಡ್ರು ಬರದೇ ಹೋದ್ರೆ ಅದು ಸಮೀರ್ಲ್ಲಾ ಖಾನ್ಗೆಲ್ಲ ನಷ್ಟ ಅದು ನಾರಾಯಣ್ ಗೌಡ್ರಿಗೆ ನಷ್ಟ ಅಂತ ಅನ್ಕೊಂಡಿದ್ವಿ ಇಲ್ಲಿ ನಮ್ಮ ಮಕ್ಕಳು ಎಷ್ಟು ಚೆನ್ನಾಗಿ ಹಾಡಿದ್ರಿ ಎಷ್ಟು ಅದ್ಭುತವಾಗಿ ಯಾರೋ ಒಬ್ರು ಇಲ್ಲಿ ಬಂದು ರಂಜಾನ್ ಸಾಬ್ ಬಗ್ಗೆ ಮಾತಾಡ್ತಾ ಇದ್ದೆ ನಾನು ಬಂದಷ್ಟೇ ಅಂತ್ಕೊಂಡೆ ಆ ಬಾಡಿ ಲ್ಯಾಂಗ್ವೇಜ್ ನೋಡ್ಬಿಟ್ಟು ನಾನು ಅಂತ್ಕೊಂಡೆ ಇವಳು ಮುಂದೆ ದೊಡ್ಡ ರಾಜಕಾರಣಿ ಆಗ್ತಾಳೆ ಅಂತ ರೋಷನ್ ಬೇಗ ಅವ್ರಿಗೆ ಅಪ್ಲಿಕೇಶನ್ ಹಾಕಿದೀನಿ ಅವಕಾಶ ಸಿಟ್ರೆ ಅವಳಗೊಂದು ಅವಕಾಶ ಕೊಟ್ಬಿಡ್ರಿ ಅಂತ ಹ ಹಾಗಾಗಿ ನೋಡಿ ಹತ್ಗ ತಕ್ಕನೋ ಪುಟ ನೀನು ಹ ಬಹುಶಃ ಹಾಡಿದ್ರು ಅಷ್ಟೇ ಆ ಟೀಮು ನಾಲ್ಕು ಜನ ಹಾಡಿದ್ರಲ್ಲ ಎರಡು ಹಾಡುಗಳನ್ನ ಅವರು ಅಷ್ಟೇ ನಿರ್ಗಣವಾಗಿ ಆಡೋರು ಯಾವುದು ಇದು ಮುಸ್ಲಿಂ ಸಂಸ್ಥೆ ಒಂದು ಶಾಲೆ ಅಂತ ಹೇಳಂಗೇ ಇಲ್ಲ ನಾನು ಯಾವಾಗ್ಲೂ ಅದನ್ನೇ ಹೇಳ್ತೀನಿ ಯಾರಪ್ಪನ ಆಸ್ತಿ ಅಲ್ಲ ಕನ್ನಡ ಯಾವುದ ಧರ್ಮದ ಆಸ್ತಿ ಅಲ್ಲ ಕನ್ನಡ ಕರ್ನಾಟಕದಲ್ಲಿ ಇರುವ ಎಲ್ಲರ ಭಾಷೆ ಕನ್ನಡ ಎಲ್ಲ ಧರ್ಮೀಯರ ಭಾಷೆ ಕನ್ನಡ ಅದಕ್ಕೆ ಪುಟ್ಟಪ್ಪನವ್ರು ಹೇಳಿದ್ದು ಅದಕ್ಕೆ ಕುವೆಂಪು ಹೇಳಿದ್ರು ಭಾರತ ಜನನೀಯ ತನುಜಾತಿ ಜೇ ಹೇ ಕರ್ನಾಟಕ ಮಾತೆ ಸರ್ವ ಜಾಂಗದ ಶಾಂತಿಯ ತೋಟ ರಸಿಕರ ಕಂಗಳ ಸೆಳೆಯುವ ನೋಟ ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರ ಉದ್ಯಾನ ವನ ಅಂತೇಳಿ ಕರ್ನಾಟಕವನ್ನ ಕರೆದ್ರು ಕರ್ನಾಟಕ ಭವಿಷ್ಯ ಭಾರತ ಇವತ್ತು ವಿಜೃಂಭಿಸ್ತಾ ಇದ್ರೆ ಭಾರತ ಇವತ್ತು ಸಂಭ್ರಮಿಸ್ತಾ ಇದ್ರೆ ಭಾರತ ಇವತ್ತು ಸಡಗರಿಸ ಆ ಭಾರತವನ್ನ ಸಂಭ್ರಮಿಸ ಕಾರಣ ಯಾರಪ್ಪ ಅಂದ್ರೆ ನಮ್ಮ ಕರ್ನಾಟಕ ನಮ್ಮ ಕರ್ನಾಟಕ ಸಂಪತ್ತುಭರಿತವಾದ ಕರ್ನಾಟಕ ಸಂಪತ್ ಕರ್ನಾಟಕ ಭಾರತದೊಳಗಡೆ ಮುಕುಟಮಣಿ ಅಂತ ಕರೆಸಿಕೊಳ್ಳುವಂಥ ಕರ್ನಾಟಕ ಯಾವುದಕ್ಕೂ ಕೊರತೆ ಇಲ್ಲ ಕರ್ನಾಟಕದಲ್ಲಿ ಎಲ್ಲ ಸಂಪತ್ಪರಿತವಾದಂತ ನಾಡು ಭಾರತದೊಳಗಡೆ ವಿಜೃಂಭಿಸ್ಲಿಕ್ಕೆ ಕಾರಣವಾಗಿದೆ ಅಂದ್ರೆ ಅದು ನಮ್ಮ ಕರ್ನಾಟಕ ಅಂತ ಹೇಳಲಿಕ್ಕೆ ನಾವು ಖುಷಿ ಇವತ್ತು ಭಾರತದಲ್ಲಿ ಐವತ್ತು ಕೋಟಿ ಹಿಂದಿ ಮಾತಾಡ್ತಾರೆ ಅಂಕಿಅಂಶವನ್ನು ಹೇಳ್ತಾರೆ ಐವತ್ತು ಕೋಟಿ ಹಿಂದಿ ಮಾತಾಡ್ತಾರೆ ಕನ್ನಡ ಮಾತಾಡುವರ ಸಂಖ್ಯೆ ಎಷ್ಟು ಏಳುವರೆ ಕೋಟಿ ಕನ್ನಡ ಮಾತಾಡುವವರ ಸಂಖ್ಯೆ ಐವತ್ತು ಕೋಟಿ ಹಿಂದಿ ಮಾತಾಡ್ತಾರೆ ಕನ್ನಡ ಮಾತಾಡೋದು ಏಳುವರೆ ಕೋಟಿ ಆದ್ರೆ ಕನ್ನಡ ಸಾಹಿತ್ಯ ಕ್ಷೇತ್ರಕ್ಕೆ ಸಿಕ್ಕಿತ್ತು ಎಂಟು ಜ್ಞಾನಪೀಠ ಐವತ್ತು ಕೋಟಿ ಹಿಂದಿ ಮಾತಾಡುವಂತ ಹಿಂದಿ ಭಾಷೆಗೆ ಸಿಕ್ಕಿದ್ದು ಕೇವಲ ಆರು ಜ್ಞಾನಪೀಠ ಹಿಂದಿಗೆ ಹಾರೈವತ್ತು ವರ್ಷದ ಇತಿಹಾಸ ಕನ್ನಡಕ್ಕೆ ಇತ್ತೀಚೆಗೆ ಸಿಕ್ಕಿದ ಶಾಸನ ಹೇಳುತ್ತೆ ನಾಲ್ಕು ಸಾವಿರ ವರ್ಷಗಳ ಇತಿಹಾಸ ಯಾವುದು ರಾಷ್ಟ್ರ ಭಾಷೆ ಆಗ್ಬೇಕು ನಾಲ್ಕು ಸಾವಿರ ವರ್ಷದ ಕನ್ನಡ ರಾಷ್ಟ್ರ ಭಾಷೆ ಆಗ್ಬೇಕ ಆರ್ನೂರೈವತ್ತು ವರ್ಷದ ಹಿಂದಿ ರಾಷ್ಟ್ರ ಭಾಷೆ ಆಗ್ಬೇಕ ಯಾವುದಾಗಬೇಕು ಕನ್ನಡ ಆಗ್ಬೇಕು ಉತ್ತರ ಭಾರತದ ರಾಷ್ಟ್ರೀಯ ರಾಜಕಾರಣಿಗಳು ಅಲ್ಲೊಂದು ಒಂದಷ್ಟು ರಾಜ್ಯಗಳಲ್ಲಿ ಹಿಂದಿ ಮಾತಾಡ್ತಾರೆ ಅಂತ ಹೇಳಿ ಬಲವಂತವಾಗಿ ನಮ್ಮ ಮೇಲೆ ಹಿಂದಿಯ ದಬ್ಬಾಳಿಕೆ ಏರಿಕೆಯನ್ನ ಮಾಡಲಿಕ್ಕೆ ನಿಂತಿದ್ದಾರೆ ಇದನ್ನು ಯಾರು ಖಂಡಿಸ್ಲಿಲ್ಲ ಸಹಿಸ್ಕೊಂಡ್ರೆ ಅಲ್ಲ ನಾವಷ್ಟೇ ಹೇಳಿದ್ದು ಹಿಂದಿ ರಾಷ್ಟ್ರ ಭಾಷೆ ಅಲ್ಲ ವಿದ್ಯಾರ್ಥಿಗಳನ್ನ ತಿಳ್ಕೋಬೇಕು ನಿಮ್ ಶಿಕ್ಷಕರು ಏನಾದ್ರು ಹಿಂದಿ ರಾಷ್ಟ್ರ ಭಾಷೆ ಅಂತ ಹೇಳ್ಕೊಟ್ರೆ ನೀವೆತ್ ನಿಂತವ್ರನ್ನ ಪ್ರಶ್ನೆ ಮಾಡಿ ಹಿಂದಿ ರಾಷ್ಟ್ರ ಭಾಷೆ ಅಲ್ಲ ಶಿಕ್ಷಕರು ಯಾರು ಸಹ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿನಿಯರಿಗೆ ಹಿಂದಿ ರಾಷ್ಟ್ರ ಭಾಷೆ ಅಂತ ಹೇಳಿ ನೀವು ಸುಳ್ಳು ಹೇಳಬಾರದು ಅಧಿಕೃತವಾಗಿ ಸಂವಿಧಾನಬದ್ಧವಾಗಿ ಹಿಂದಿ ರಾಷ್ಟ್ರ ಭಾಷೆ ಅಲ್ಲ ಇದನ್ನ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ ಹಾಗಾಗಿ ಇದೊಂದು ಅರ್ಥಪೂರ್ಣವಾದಂತ ಕಾರ್ಯಕ್ರಮ ಇವತ್ತು ನಾನು ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾರೆ ನೋಡ್ರಿ ಹಳದಿ ಕೆಂಪು ಹಾ ಹಳದಿ ಕೆಂಪು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂದ್ರೆ ನಾನು ಹೇಳ್ತಾ ಇರ್ತೀನಿ ನಮ್ಮ ಹೆಣ್ಣು ಮಕ್ಕಳಿಗೆ ನೀವು ಎರಡು ಲಕ್ಷ ರೂಪಾಯಿ ಬಂಗಾರ ಹಾಕೊಂಡ್ರು ಅಷ್ಟು ಚೆನ್ನಾಗಿ ಕಾಣೋದಿಲ್ಲ ಈ ತರದ ಒಂದು ಶಾಲಾ ಹಾಕೊಂಡ್ರೆ ತುಂಬಾ ಚೆನ್ನಾಗಿ ಕಾಣ್ತೀರಿ ಅಂತ ನಾನ್ ಸಮಯವಲ್ಲಾ ಬಂದಾಗ ಮೊದಲು ಹೇಳಿದ್ದೆ ಅದು ಈ ಎಲ್ಲ ವಿದ್ಯಾರ್ಥಿಯರಿಗೆ ಇದೊಂದು ಶಾಲೆ ಹಾಕ್ಬಿಟ್ಟಿದ್ರೆ ಮುತ್ತ ಮುತ್ತ ಕಣ್ಣಂಗ್ ಕಾಣ್ತಿದ್ರಲ್ಲ ಇವರೆಲ್ಲ ಅಂತ ಆ ಅಲ್ವಾ ಇದು ಕನ್ನಡ ನಿಮ್ಮೆಲ್ಲರ ಅಂತರಂಗದ ಭಾಷೆ ಆಗಬೇಕು ಯಾಕೆಂದ್ರೆ ಕನ್ನಡದಿಂದ ನೀವು ದೂರ ಉಳಿದ್ರೆ ಕನ್ನಡಕ್ಕೆ ನಷ್ಟ ಅಲ್ಲ ನಿಮಗೆ ನನ್ನಷ್ಟ ನಿಮಿಗೆ ನಷ್ಟ ಯಾಕೆಂದ್ರೆ ನೀವು ಕನ್ನಡ ಕಲ್ತ್ಕೊಂಡ್ರೆ ನಾಳೆ ಸರ್ಕಾರದ ಉದ್ಯೋಗಗಳಲ್ಲಿ ನೀವು ಧೈರ್ಯ ಕೇಳಬಹುದು ನಮಗೆ ಉದ್ಯೋಗ ಕೊಡಿ ಅಂತ ಹೇಳಿ ನಿಮ್ಮ ಉದ್ಯೋಗದ ಭಾಷೆ ಕರ್ನಾಟಕದಲ್ಲಿ ಕನ್ನಡವೇ ಹೊರ್ತು ಇನ್ ಯಾವ ಭಾಷೆಯೂ ಅಲ್ಲ ಇದನ್ನು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ ನಾನು ಎಲ್ಲ ಸಭೆಯಲ್ಲಿ ಹೇಳ್ತಾ ಇದ್ದೀನಿ ನಮ್ಮ ಮುಸಲ್ಮಾನರ ಮಕ್ಕಳು ಐ ಎ ಎಸ್ ಆಗ್ಬೇಕು ಐ ಪಿ ಎಸ್ ಆಗ್ಬೇಕು ಡಾಕ್ಟರ್ ಆಗ್ಬೇಕು ಇಂಜಿನಿಯರ್ ಆಗ್ಬೇಕು ದೊಡ್ಡ ದೊಡ್ಡ ಸ್ಥಾನಮಾನಗಳಲ್ಲಿ ಅವರು ನೋಡಬೇಕು ನಾನು ಅಂತ ಹೇಳಿ ಈಗ ರಾಜಕಾರಣದಲ್ಲಿ ಹೆಸರು ಹೇಳಿದ್ರೆ ಎಷ್ಟು ಜನದ ಹೆಸರು ಹೇಳ್ತೀರಪ್ಪ ಅದರಲ್ಲೂ ಮಹಿಳೆಯರಲ್ಲಂತ ನೋಡಲ್ಲೆಲ್ಲ ಒಬ್ರು ಕೂತಿದ್ದಾರೆ ಇನ್ಯಾರು ಯಾರು ರಾಜಕಾರಣದಲ್ಲಿ ಮಹಿಳೆಯರು ನೋಡಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ ಅದೇ ಅದ್ಭುತವಾಗಿ ನಿರ್ಘರವಾಗಿ ನಿರ್ವಾಳವಾಗಿ ನಮ್ಮ ಮಗುವಿನ ಮಾತಾಡ್ತಲ್ಲ ಹಂಗ ಮಾತಾಡ್ಬಿಟ್ರೆ ಕನ್ನಡವನ್ನ ನಾಳೆ ರಾಜಕೀಯ ಕ್ಷೇತ್ರದಲ್ಲೂ ಸಹ ಅದು ಯಾರೋ ಕಳ್ಳರು ಕಾಕಿದಾರಲ್ಲ ವಿಧಾನಸೌಧದಲ್ಲಿ ಅಲ್ಲಿ ಹೋಗಿ ನೀವು ಕೂತ್ಕೋಬಹುದು ನೀವು ಕುತ್ಕೋಬೇಕು ನೀವು ಕುತ್ಕೋಬೇಕು ವಿಧಾನ ಪರಿಷತ್ತು ರೋಷನ್ ಬೇಗ ಅವರು ವಿಧಾನ ಪರಿಷತ್ ಅದು ಚಿಂತಕರ ಚಾವಡಿ ಅಂತ ಕರಿತಿದ್ರು ಇವತ್ತು ಆ ಚಿಂತಕರ ಚಾವಡಿಯಲ್ಲಿ ಯಾರು ಚಿಂತಕರಿಲ್ಲ ಗೋಲ್ಡ್ ಮಾಫಿಯಾ ಭೂ ಮಾಪಿಯ ಹೊರೇ ಮಾಪಿಯಗಳು ಹೋಗಲ್ಲಿ ಕೂತಿದ್ದಾರೆ ಆ ಚಿಂತಕರ ಚಾವಡಿಗೆ ಯಾವ ಮಸೀಬ್ ಅದನ್ನ ಮಾಡ್ತಾ ಕೂತಿದ್ದಾರೆ ಹಂಗ ಆಗ್ಬಾರ್ದು ಕಂಡ್ರು ನಾಳೆ ಹಂತ ಚಿಂತಕರ ಚಾವಡಿಯಲ್ಲಿ ನೀವು ಕೂತ್ಕೊಳ್ಳಂಗ್ ನೀವ್ ಐ ಪಿ ಎಸ್ ಯಾಕೆ ದೊಡ್ಡ ದೊಡ್ಡ ಉನ್ನತವಾದಂತಹ ಅಧಿಕಾರವನ್ನ ನಮ್ಮ ಮುಸಲ್ಮಾನರು ಮಕ್ಕಳು ಪಡ್ಕೋಬಾರ್ದು ತರ್ಕಬೇಕು ಅನ್ನೋದಾದ್ರೆ ನೀವು ಕನ್ನಡವನ್ನ ಹಕ್ಕೋಬೇಕು ಕನ್ನಡವನ್ನ ಪ್ರೀತಿಸಬೇಕು ಗೌರವಿಸ್ಬೇಕು ಮಾತಾಡಬೇಕು ಕನ್ನಡ ನಾವು ಕನ್ನಡಿಗರು ಅಂತ ಹೇಳುವಂತದ ಹಾಗೆ ಯಾವ ಧರ್ಮದ ಆಸ್ತಿ ಅಲ್ಲ ಕನ್ನಡ ಸರ್ವ ಧರ್ಮಗಳ ಆಸ್ತಿ ಕನ್ನಡ ಹಾ ಅಲ್ವಾ ಹಾಗೆ ನೀವು ಕನ್ನಡದಿಂದ ಯಾರಾದ್ರೂ ನಿಮ್ಮ ಹಿರಿಯರು ನಿಮ್ಮ ದೂರ ಇಟ್ಟರೆ ಆ ನಷ್ಟ ಅದು ನಿಮಗೆ ಅಷ್ಟೇ ನಿಮಗಷ್ಟೇ ನೀವು ಕನ್ನಡದಿಂದ ದೂರ ಉಡಿಬಾರದು ಕನ್ನಡವನ್ನ ಹೊಕ್ಕಬೇಕು ಒಪ್ಕೋಬೇಕು ಕನ್ನಡವನ್ನು ನಿರ್ಗಾವಾಗಿ ಮಾತಾಡಬೇಕು ನನಗೆ ಬಹುಶಃ ನಮ್ಮ ಎಲ್ಲರ ಭಾಷಣಕ್ಕಿಂತ ನೀವು ಮಾತಾಡಿದ ಕನ್ನಡ ಕೇಳಿದಾಗ ಇಲ್ಲಿ ಯಾವ ಭಾಷಣದ ಅಗತ್ಯ ಇಲ್ಲ ಅಂತ ಅನಿಸ್ತು ನನಗೆ ಎಷ್ಟು ಅದ್ಭುತ ಎಷ್ಟು ಅದ್ಭುತ ನಾನು ಬಾರಿ ದೊಡ್ಡ ದೊಡ್ಡ ಶಾಲೆಗಳಿಗೆ ರಾಜ್ಯೋತ್ಸವಕ್ಕೆ ಹೋಗಿದ್ದೀನಿ ಅವರು ಹತ್ತು ಹತ್ತು ನಿಮಿಷ ಮಾತಾಡಿದ್ರೆ ಅದ್ರ ತೊಂಬತ್ತು ತೊಂಬತ್ತು ಭಾಗ ಆಂಗ್ಲ ಪದಗಳಿರ್ತವೆ ಎಷ್ಟ್ ನಿರ್ಗಳವಾಗಿ ನಿರೂಪಣೆ ಮಾಡ್ತಾ ಇದೀರಿ ಎಷ್ಟ್ ಚಂದಾಗಿ ಮಾತಾಡ್ತಿದ್ದೀರಿ ಆ ಮಕ್ಳು ಎಷ್ಟು ಚಂದಾಗ ಹಾಡಿದ್ರು ಮತ್ತೆ ಇನ್ನೇನು ಬೇಕಿಲ್ಲಿ ಏನು ಕೊರತೆ ಇಲ್ಲಿ ಏನು ಕೊರತೆ ಇಲ್ಲ ಎಲ್ಲ ಇದೆ ಎಲ್ಲ ಸಮೃದ್ಧವಾಗಿದೆ ನಾನು ನಿಮ್ಮನ್ನ ಈ ಕಾರ್ಯಕ್ರಮ ನೋಡಿದಾಗ ನನ್ಗೆ ಅನ್ಸಿದ್ದೇನಪ್ಪ ಅಂದ್ರೆ ಸೂರ್ಯ ಚಂದ್ರ ಇರೋವರೆಗೂ ನನ್ನ ಕನ್ನಡ ಉಳಿಯುತ್ತೆ ಕನ್ನಡ ಉಳಿಯುತ್ತೆ ಅನ್ನಿಸ್ ಅದಕ್ಕೋಸ್ಕರ ನೀವು ಯಾವಾಗ ಬೇಕಾದ್ರೂ ನಿಮ್ ಶಾಲೆ ಕರೀರಿ ನಾನು ಎಷ್ಟೇ ಒತ್ತಡಗಳು ಇದ್ರೂ ನಿಮ್ ಶಾಲೆಗೆ ಬರಲ್ಲ ಅಂತ ಯಾವತ್ತೂ ಹೇಳಕ್ಕಿಲ್ಲ ನಾನು ಎಲ್ಲ ಹೇಳಿದ್ದಾರೆ ಕರ್ನಾಟಕ ಏಕೀಕರಣದ ವಿಚಾರ ರಂಜಾನ್ ಸಾಬ್ ವಿಚಾರ ಎಲ್ಲ ವಿಚಾರಗಳನ್ನ ನೀವು ಪ್ರಾಸ್ತಾವಿಕವಾಗಿ ಮಾತಾಡುವಾಗ ಪ್ರತಿಯೊಂದು ವಿಚಾರವನ್ನ ಮಕ್ಕಳ ಕೈಲಿ ಹೇಳಿದ್ದೀರಿ ಸಾಕು ಸಾರ್ಥಕತೆಯನ್ನ ಪಡ್ಕೊಂತು ಈ ರಾಜ್ಯೋತ್ಸವ ಅಂತ ಅನ್ಕೊಂಡಿದೀನಿ ನಾನು ಅದ್ರ ಬಗ್ಗೆ ಭಾಷಣ ಮಾಡ್ಲಿಕ್ಕೆ ಹೋಗೋದಿಲ್ಲ ಬಹುಶಃ ನಿಮ್ಮ ಸ್ವರವನ್ನ ಕೇಳಿದಾಗ ನೀವು ಹಾಡಿದಾಗ ಸ್ವರ ಕೇಳಿದಾಗ ನನ್ಗೆ ಅನ್ಸಿದ್ದು ಇವ್ರಿಗೆ ಸರಿಯಾಗಿ ಸಂಗೀತದ ಟಚ್ ಕೊಟ್ಬಿಟ್ರೆ ಸಂಗೀತ ಹೇಳ್ಕೊಟ್ರೆ ಇವರಿಗೆ ಎಷ್ಟು ಅದ್ಭುತವಾಗಿ ಹಾಡ್ತಾಪ ಈ ಮಕ್ಕಳು ಎಷ್ಟು ಚೆನ್ನಾಗಿ ಹಾಡ್ತವೆ ಅದಕ್ಕೋಸ್ಕರ ನಾನು ಒಂದು ಸಂಗೀತ ಟೀಚರ್ನ ಉಚಿತವಾಗಿ ನಾನು ನಿಮಗೆ ಕೊಡ್ತೀನಿ ಕಲಿಸ್ತೀನಿ ಆ ಮಕ್ಕಳಿಗೆ ಸಂಗೀತವನ್ನ ಕಲಿಸ್ತೀನಿ ಸಂಗೀತವು ಯಾರ ಅಪ್ಪನ ಆಸ್ತಿ ಅಲ್ಲ ಒಂದು ಕಾಲಕ್ಕಿತ್ತು ಯಾವುದೋ ಒಂದು ಸಮುದಾಯದ ಆಸ್ತಿ ಅಂತ ಇತ್ತು ಸಂಗೀತ ಈಗ ಆ ಸಮುದಾಯದ ಆಸ್ತಿಯಾಗಿ ಉಳಿದಿಲ್ಲ ಉಳಿದಿಲ್ಲ ಎಲ್ಲರೂ ಹಾಡ್ತಾರೆ ನಮ್ಮಲ್ಲೋ ಒಬ್ಳು ಸುಹನ ಹೆಣ್ಣು ಮಗಳು ಎಷ್ಟ್ ಚೆನ್ನಾಗಿ ಹಾಡ್ತಾಳೆ ಅವಳು ಅಂದ್ರೆ ನನ್ನ ಹತ್ರ ಬಂದು ಇಲ್ಲ ಇಲ್ಲಿ ಒಂದು ದೊಡ್ಡ ಜಾತಿ ಜಾತಿ ಧರ್ಮ ಅನ್ನೋ ಹೆಸರಿನಲ್ಲಿ ನಮ್ಮನ್ನು ತುಳಿತಾರೆ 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 ಅಂತೇಳಿ ಇವತ್ತು ಅವಳು ನಮ್ಮೆಲ್ಲ ಕಾರ್ಯಕ್ರಮದಲ್ಲಿ ನಾನು ಅವಳಿಗೆ ಅವಕಾಶ ಕೊಟ್ಟಿದ್ದೀನಿ ಅದ್ಭುತವಾಗಿ ಹಾಡ್ತಾಳೆ ಬಹುಶಃ ನಿಮ್ಮಲ್ಲಿ ನೀವು ಎಷ್ಟು ಜನ ಕುರಾನ್ ಹೋಗ್ತಾ ಇದ್ದೀರ ಗೊತ್ತಿಲ್ಲ ನಾನು ಕುರಾನ್ ಹೋಗ್ತಾ ಇದ್ದೀನಿ ಕುರಾನ್ ಬೈಬಲ್ ಎಲ್ಲವನ್ನ ಹೋಗ್ತಾ ಇದ್ದೀನಿ ನಾನು ಮೊನ್ನೆ ಕ್ರೈಸ್ತ ಧರ್ಮಾಧಿಕಾರಿ ಆರ್ಟ್ ಬಿಷಪ್ನ ಭೇಟಿ ಮಾಡಿದ್ದೆ ಅವ್ರಿಗೂ ಹೋಗಿ ಕೂತ್ಕೊಂಡು ಒಂದು ಗಂಟೆ ಮಾತಾಡದೆ ನಿಮ್ಮ ಚರ್ಚ್ಗಳಲ್ಲಿ ಇಂದ ಭಾನುವಾರದ ಎಲ್ಲ ಧರ್ಮ ಸಂದೇಶಗಳು ಪ್ರಾರ್ಥನೆಗಳು ಕನ್ನಡದಲ್ಲಿ ಹಾಕ್ಬೇಕು ಕನ್ನಡದಲ್ಲಿ ಪ್ರಾರಂಭ ಮಾಡಬೇಕು ಅಂತ ಹೇಳಿ ಒಂದು ಗಂಟೆಗಳ ಕಾಲ ಅವತ್ತು ತುಂಬಾ ಬೇರೆ ಬೇರೆ ದೇಶದ ಅತಿಥಿಗಳು ಬಂದಿದ್ರು ನನಗೆ ಒಂದು ಗಂಟೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟು ನನ್ನ ಮಾತನ್ನು ಕೇಳಿದಾಗ ಅವರು ಹೇಳಿದ್ರು ಪ್ರತಿ ತಿಂಗಳು ಒಂದು ಗಂಟೆ ನೀವು ನನಗೆ ಅವಕಾಶ ಕೊಟ್ರೆ ನಾನು ನಿಮ್ ಜೊತೇಲಿ ಮಾತಾಡ್ತೀನಿ ನೀವು ಹೇಳುವ ಎಲ್ಲ ಕಾರ್ಯಕ್ರಮಗಳನ್ನ ಹಂತ ಹಂತವಾಗಿ ಜಾರಿಗೆ ತರ್ತೀನಿ ಅದು ಬಿಟ್ಟು ನಿಮ್ಮ ಕನ್ನಡ ಕ್ರೈಸ್ತರು ಬಂದು ಯಾವಾಗ್ಲೂ ನನ್ನ ಜೊತೆ ಗಲಾಟೆ ಮಾಡ್ತಾರೆ ನಿಮ್ ಮಾತು ಕೇಳಿದಾಗ ನನಗೆ ಅನಿಸ್ತು ಇಲ್ಲ ಇನ್ಮೇಲೆ ಕನ್ನಡದ ಎಲ್ಲ ಕಾರ್ಯಕ್ರಮಗಳು ನಮ್ಮ ಚರ್ಚೆಗಳಲ್ಲಿ ಪ್ರಾರಂಭ ಆಗುತ್ತೆ ಅಂತ ಹೇಳಿ ಹಾಗೆ ಈ ಚಿತ್ತಿಗೆ ನಾನು ನಮ್ಮ ಸಮೀಪದ ಎಲ್ಲ ಕೆಲವು ಮಸೀದಿಗಳಿಗೂ ಹೋದು ಮಸೀದಿಗಳಿಗೆ ಹೋದ ಒಳಗಡೆ ಕುತ್ಕೊಂಡು ಅವ್ರ ಜೊತೆಯಲ್ಲಿ ಮಾತಾಡಿ ಅವ್ರಿಗೊಂದು ಸತ್ಕಾರ ಮಾಡಿ ಶುಕ್ರವಾರದ ನಾಲ್ಕು ತಿಂಗಳ ಏನು ನೀವು ಪ್ರಾರ್ಥನೆ ನಿಮ್ಮ ಧರ್ಮ ಸಂದೇಶ ಕುರಾನ್ ಬಗ್ಗೆ ಏನು ಮಾತಾಡ್ತೀರಿ ಅದನ್ನ ಕನ್ನಡದಲ್ಲೂ ಹೇಳುವಂತದ್ದು ಆಗ್ಲಿ ಆ ಕನ್ನಡದ ಮುಖಾಂತರ ಕರ್ನಾಟಕದ ಏಳು ಹೋ ಕೋಟಿ ಕನ್ನಡಿಗರಿಗೆ ಕುರಾನ್ ಧರ್ಮ ಸಂದೇಶ ಮುಟ್ಲಿ ಮುಟ್ಲಿ ಅಲ್ಲಿ ಬೇಲಿ ಹಾಕೋಬೇಡಿ ಅಲ್ಲಿ ಒಂದು ಚೌಕಟ್ಟವನ್ನು ನಿರ್ಣ ನಿರ್ಮಿಸ್ಕೋಬೇಡಿ ಪ್ರತಿ ಕೊನೆ ಹಂತದ ಒಬ್ಬ ಕನ್ನಡಿಗೆ ಕುರಾನ್ ಹೇಳಿಡುತ್ತೆ ಅನ್ನೋದು ಗೊತ್ತಾಗ್ಬೇಕು ಬಹುಶಃ ಕುರಾನ್ ಹೇಳೋದು ಬೇರೆ ಕೆಲವ್ರು ನಡ್ಕೊಳ್ಳೋದೇ ಬೇರೆ ಆಗಿದೆ ಆ ರೋಷನ್ ಬೇಗ ಹೇಳ್ತಾ ಇದ್ರು ನಾವು ಅವರು ಈಗ ಒಬ್ಬರು ಮಾತಾಡ್ತಾ ನಾವು ಒಂದು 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 ಬೆಳಿ ಹಾಕೊಂಡ್ಬಿಟ್ಟಿದೀವಿ ಒಂದು ಕಾಂಪೌಂಡ್ ಅದ್ರೊಳಗಡೆ ನಮ್ಮ ಮಕ್ಕಳನ್ನು ಹಾಳು ಮಾಡ್ತಾ ಇದ್ದೀವಿ ನಾವು ಹಾಳಾಗ್ತಾ ಇದ್ದೀವಿ ಅದು ಹಾದು ಹಾಕ್ಬಾರ್ದು ಈಗ ಸಮೀವಲ್ಲ ಅವ್ರಿಗೂ ಇಬ್ರು ಮಕ್ಳಿದ್ದಾರೆ ರೋಶನ್ ಬೇಕೋರ್ಗು ಇಬ್ರು ಮಕ್ಳಿದ್ದಾರೆ ಎಷ್ಟು ಜನ ಬೆಳೆಸಿದ್ದಾರೆ ಆ ಮಕ್ಕಳನ್ನ ಹಂಗೆ ಪ್ರತಿಯೊಬ್ಬ ಸಾಮಾನ್ಯ ಕಟ್ಟ ಕಡಿಯ ಮುಸಲ್ಮಾನ್ ಮಗು ಸಹ ಹಂಗೆ ಬೆಳೀಬೇಕು ಹಂಗೆ ಬೆಳೀಬೇಕು ಅದ ಆಗಬೇಕು ಹಾಗಾಗಿ ಇವತ್ತು ಈ ರಾಜ್ಯೋತ್ಸವ ಬಹುಶಃ ನಾನು ಹೇಳ್ತಾ ಇದ್ದೆ ಕನ್ನಡ ಅಂದ್ರೆ ಅದು ನಾನು ಯಾರು ಏನ್ ಹೇಳ್ತಾರೋ ಗೊತ್ತಿಲ್ಲ ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ ಕನ್ನಡಕ್ಕಾಗಿ ಕೈ ಎತ್ತು ಕನ್ನಡವೇ ನಿಮ್ಮ ತಾಕತ್ತು ಅಂತ ಹೇಳಿ ಕನ್ನಡಕ್ಕಾಗಿ ಕೈ ಎತ್ತು ಕನ್ನಡವೇ ನಿಮ್ಮ ತಾಕತ್ತು ಅಂತ ಹೇಳಿ ಪುಟ್ಟಪ್ಪನವರು ಒಂದು ಕಡೆ ಹೇಳ್ತಾರೆ ಕನ್ನಡಕ್ಕಾಗಿ ಕೈ ಎತ್ತು ನಿನ್ನ ಕೈ ಕಲ್ಪ ವೃಕ್ಷವಾಗತ್ತೆ ಅಂತ ಹೇಳಿ ಪುಟ್ಟಪ್ಪನವರು ಸಾವಾಗಿರುತ್ತೆ ಪುಟ್ಟಪ್ಪ ಕುವೆಂಪು ರಾಷ್ಟ್ರ ಕವಿ ಜಗದ ಕವಿ ಯುಗದ ಕವಿ ರಸಋಷಿ ಕುವೆಂಪು ಸ್ವರ್ಗಕ್ಕೆ ಹೋಗಿರ್ತಾರೆ ಸ್ವರ್ಗದ ಬಾಗ್ಲಲ್ಲಿ ಆಂಗ್ಲ ಫಲಕ ಪುಟ್ಟಪ್ಪ ನಿನಗೆ ವೆಲ್ಕಮ್ ಅಂತ ಹೇಳಿ ಪುಟ್ಟಪ್ಪ ಕರೆಯುವಾಗ ಪುಟ್ಟಪ್ಪ ಆಂಗ್ಲ ಫಲಕ ನೋಡಿ ಹೇಳ್ತಾರೆ ಇದೇನಿದು ಈ ಸ್ವರ್ಗವನ್ನ ಇಂಗ್ಲಿಷ್ ಆಳ್ತಾ ಇದೆಯಲ್ಲ ಇಂಗ್ಲಿಷ್ ಆಡುವ ಈ ಸ್ವರ್ಗ ನನಗೆ ಬೇಕಾ ಅಂತ ಹೇಳಿ ತಿರುಗಿ ನರಕದ ಬಾಗಲಲ್ಲಿ ನೋಡ್ತಾರೆ ನರಕದ ಬಾಗಿಲಲ್ಲಿ ಮುದ್ದಾದ ದುಂಡಾದ ಕನ್ನಡದ ಅಕ್ಷರ ಮಾಲೆ ಬೀಸಿ ಕರೆಯುತ್ತೆ ಪುಟ್ಟಪ್ಪ ಸ್ವಾಗತ ಸುಸ್ವಾಗತ ಅಂತ ಹೇಳಿ ಆಗ ಕುವೆಂಪು ಹೇಳ್ತಾರೆ ಕನ್ನಡವಿಲ್ಲವ ಈ ಸ್ವರ್ಗ ನನಗೆ ನರಕ ಸಮಾನ ಕನ್ನಡ ಇಲ್ಲದ ಈ ಸ್ವರ್ಗ ನನಗೆ ನರಕ ಸಮಾನ ಕನ್ನಡ ಇರುವ ನರಕವಾದರೂ ಅದು ನನಗೆ ಸ್ವರ್ಗ ಸಮಾನ ಅಂತ ಹೇಳಿ ಕನ್ನಡಕ್ಕಾಗಿ ರಾಷ್ಟ್ರಕವಿ ಕುವೆಂಪು ನರಕಕ್ಕೆ ಹೋಗ್ತಾರಂತೆ ಎಂತಹ ರಾಜರತ್ನಮೆ ಹೇಳ್ತಾರೆ ರಾಜರತ್ನವ ಮಾತೃಭಾಷೆ ತಮಿಳು ರಾಜರತ್ನ ಹೇಳ್ತಾರೆ ನರಕಕ್ಕಿಳಿಸಿ ನಾಲ್ಗೆ ಸಿಳ್ಸಿ ಬಾಯಿ ಒಳಸ ನಾನು ಮೂಗಲ್ ಕನ್ನಡ ಪದ ಹಾಡ್ತೀನಿ ನನ್ನ ಮನಸ್ತಿನ ಕಾಣೆ ಅಂತ ಹೇಳ್ತಾರೆ ಹ್ಮ್ ನಿಮ್ಮ ಮಾತುಗಳು ಕೇಳುವಾಗ ಎಷ್ಟು ಖುಷಿ ಆಗ್ತಾ ಇದೆ ಅಂದ್ರೆ ಬಸವಣ್ಣವರ ಒಂದು ವಚನ ನೆನಪಿಗೆ ಬರುತ್ತೆ ನುಡಿದರೆ ಮುತ್ತಿನ ಹಾರದಂತಿರಬೇಕು ನುಡಿದರೆ ಸ್ಫಟಕದ ಸಲಾಕಿಯಂತಿರಬೇಕು ನುಡಿದರೆ ಲಿಂಗವು ಮೆಚ್ಚಿ ಹೌದು ಹೌದೆನ್ನಬೇಕು ಅನ್ನುವಾಗೆ ಅದ್ಭುತವಾದಂತ ಮಾತುಗಳು ವಿಚಾರಗಳು ನಿರ್ಘಳವಾಗಿ ನಿರಾವವಾಗಿ ಮಾತಾಡ್ತಾ ಇದ್ರೆ ಬಹುಶಃ ಈ ಶಾಲೆಗೆ ಅದಕ್ಕೆ ನಾನು ಹೇಳಿದೆ ನಾನು ಹೋರಾಟಕ್ಕೆ ಬಂದು ನಲ್ವತ್ತು ವರ್ಷ ಹದಿನೆಂಟು ವರ್ಷಕ್ಕೆ ಮನೆ ಬಿಟ್ಟು ನಾನು ನಲ್ವತ್ತು ವರ್ಷ ಆಯ್ತು ನನಗಿಬ್ರು ಮಕ್ಕಳು ಕಾವೇರಿಗೋಸ್ಕರ ದೇವೇಗೌಡರು ಮುಖ್ಯಮಂತ್ರಿ ಆಗಿದ್ರು ಕಾವೇರಿ ನೀರು ಬಿಟ್ರು ಅಂತೇಳಿ ದೊಡ್ಡ ಚಳವಳಿ ಮಾಡಿದಾಗ ನಾನು ತಗೊಂಡೋಗಿ ಜೈಲಲ್ಲಿ ಹಿಟ್ರು ದೇವೇಗೌಡ ನನ್ನ ಮನೆಯಲ್ಲಿ ನನ್ನ ಮಕ್ಕಳು ಹುಟ್ಟಿದ್ಲು ನಾನು ಜೈಲಲ್ಲಿ ಐತೆ ಎರಡ್ ಸಾವಿರದ ನಾಲ್ಕು ಸೇಮ್ ಕಾವೇರಿ ವಿಚಾರ ಎಸ್ ಎಂ ಕೃಷ್ಣ ಅವರು ಆರ್ ಟಿ ಎಂ ಸಿ ನೀರು ಬಿಟ್ರು ತಮಿಳ್ನಾಡಿಗೆ ಭಾರಿ ದೊಡ್ಡ ಗಲಾಟೆ ಮಾಡ್ದೆ ನಾನು ನಮ್ ತಗೊಂಡೋಗಿ ಒಂದು ತಿಂಗಳು ಹದಿನಾರು ದಿವಸ ಜೈಲಲ್ಲಿ ಇಟ್ಟರು ನನ್ನ ಮನೆಯಲ್ಲಿ ನನ್ನ ಮಗ ಹುಟ್ಟಿದ್ದ ಇಬ್ರು ಮಕ್ಕಳು ಹುಟ್ಟಾಗ್ಲು ನಾನು ಜೈಲಲ್ಲೇ ಐತೆ ಜೈಲಲ್ಲೇ ಐತೆ ನಾನು ನಾನು ಬಳ್ಳಾರಿ ಜೈಲು ಬೆಳಗಾಂ ಜೈಲು ಬೆಂಗಳೂರು ಜೈಲು ತುಂಬಾ ಸಲ ತೋರಿಸ್ಬಿಟ್ಟಿದ್ದಾರೆ ನಾನು ಎಸ್ ಎಂ ಕೃಷ್ಣ ಅವ್ರನ್ನ ಕೇಳ್ತಾ ಇದ್ದೆ ಎಲ್ಲಾ ಜೈಲು ತೋರಿಸಿದೀರಿ ಒಮ್ಮೆ ಅಂಡಮಾನ್ ಜೈಲು ನೋಡ್ಬೇಕು ಅಂತ ಆಸೆ ಆಗಿದೆ ಅಲ್ಗೂ ಕಳಿಸ್ಬಿಡಿ ಅಂತ ಕೇಳ್ತಿದ್ದೆ ಎಸ್ ಎಂ ಕೃಷ್ಣ ಅವ್ರನ್ನ ಹಾಗೆ ನಾನು ಕನ್ನಡಕ್ಕಾಗಿ ಬೇರೆ ಏನು ಮಾಡಿ ಜೈಲಿಗೆ ಹೋಗಿಲ್ಲ ಬೇರೆ ಇನ್ನೆಂಥದ್ದು ಮಾಡಿ ಜೈಲಿಗೆ ಹೋಗಿಲ್ಲ ಕನ್ನಡದ ನಾಡು ನುಡಿ ನೆಲ ಜಲ ಭಾಷೆ ನಮ್ಮ ನಾಡಿನ ಮಕ್ಕಳಿಗೂ ಉದ್ಯೋಗ ಸಿಗ್ಬೇಕು ಅಂತ ಜೈಲಿಗೆ ಹೋದ ಹೊರ್ತು ಇನ್ನೇನೇ ಮಾಡಿ ಜೈಲಿಗೆ ಹೋಗ್ಲಿಲ್ಲ ಎಲ್ಲಿಂದ ಬಂದವರು ಇವತ್ತು ಕರ್ನಾಟಕ ತುಂಬಾ ನಾರ್ತ್ ಇಂಡಿಯನ್ ಉತ್ತರ ಭಾರತೀಯರು ತುಂಬ್ಕೊಂಡು ನಮ್ಮ ಮಕ್ಕಳಿಗೆ ಕೆಲಸ ಇಲ್ದಂಗ್ ಮಾಡಿದ್ದಾರೆ ನಮ್ಮ ಮಕ್ಕಳಿಗೆ ಕೆಲಸ ಇಲ್ಲ ಹಾಗಾಗಿ ಎಲ್ಲ ಧರ್ಮೀಯರು ಕನ್ನಡದ ವಿಚಾರದಲ್ಲಿ ಕರ್ನಾಟಕದ ವಿಚಾರದಲ್ಲಿ ಜಾಗೃತಿ ಆಗದೆ ಹೋಗಿದ್ರೆ ಆಗದೆ ಹೋದ್ರೆ ನಾಳೆ ಈ ಬೆಂಗಳೂರ್ನ ಉಳಿಸ್ಕೊಳ್ಳೋದು ಭಾರಿ ಕಷ್ಟ ಆಗತ್ತೆ ರೋಷನ್ ಬೇಗ ಅವ್ರು ಇರೋದ್ರಿಂದ ಒಂದು ಮಾತು ಹೇಳ್ತೇನೆ ಇತ್ತೀಚೆಗೆ ಬೆಂಗಳೂರಲ್ಲಿ ಅಶೋಕ ಒಟ್ಲಲ್ ಒಂದು ಸಭೆ ಆಯ್ತು ಉತ್ತರ ಭಾರತದಿಂದ ಬಂದಂತ ಹಿಂದಿ ರಾಜ್ಯಗಳ ಉದ್ಯಮಿಗಳು ಹಿಂದಿ ಭಾಷಾ ಒಕ್ಕೂಟ ಅಂತ ಒಂದು ಸಂಸ್ಥೆಯನ್ನ ಹುಟ್ಟಾಕಿದ್ದಾರೆ ಬೆಂಗಳೂರ್ನಲ್ಲಿ ಅವರು ಅಶೋಕ ಒಟ್ಲಲ್ ಒಂದು ಸಭೆ ಮಾಡ್ತಾರೆ ಸಭೆ ಮಾಡಿ ಕರ್ನಾಟಕದಲ್ಲಿ ಬೆಂಗಳೂರು ಬೆಂಗಳೂರಲ್ಲಿ ಕನ್ನಡಿಗರು ಕೇವಲ ಇಪ್ಪತ್ತಾರು ಪರ್ಸೆಂಟ್ ಇದ್ದಾರೆ ಇನ್ನು ಎಪ್ಪತ್ನಾಲ್ಕು ಪರ್ಸೆಂಟ್ ನಾವು ವಲಸೆ ಬಂದಂತ ಜನ ಇದ್ದೀವಿ ಹಾಗಾಗಿ ಬೆಂಗಳೂರಿನ ಕೇಂದ್ರಾಡಳಿತ ಪ್ರದೇಶ ಅಂತ ಘೋಷಣೆ ಮಾಡಿಸ್ಬೇಕು ಅಂತ ಹೇಳಿ ಅವರು ಒಂದು ತೀರ್ಮಾನವನ್ನ ಮಾಡ್ತಾರೆ ರಾಷ್ಟ್ರಪತಿಗಳನ್ನ ಪ್ರಧಾನಮಂತ್ರಿಗಳನ್ನ ಭೇಟಿ ಮಾಡುವಂತ ಹುನ್ನಾರ ನಡೆಸ್ತಾರೆ ಈ ಪರಿಸ್ಥಿತಿಗೆ ನಾವು ಬಂದು ನಿಂತಿದ್ದೀವಿ ಇನ್ನು ಹತ್ತು ವರ್ಷ ಕನ್ನಡಿಗರು ಹೀಗೆ ಆದ್ರೆ ಕನ್ನಡಿಗರು ಅಂದ್ರೆ ಬರೀ ಹಿಂದೂಗಳಲ್ಲ ಕನ್ನಡಿಗರು ಅಂದ್ರೆ ಮುಸಲ್ಮಾನ್ರು ಕನ್ನಡಿಗರು ಅಂದ್ರೆ ಕ್ರೈಸ್ತರು ಕನ್ನಡಿಗರು ಅಂದ್ರೆ ಕರ್ನಾಟಕದಲ್ಲಿರುವ ಎಲ್ಲರೂ ಕನ್ನಡಿಗರು ಅದಕ್ಕೋಸ್ಕರ ಎಚ್ಚೆತ್ಕೊಳ್ಳದೆ ಹೋದ್ರೆ ಆ ನಾಡಪ್ರಭು ಧರ್ಮಪ್ರಭು ಕೆಂಪೇಗೌಡರು ಕನ್ನಡದ ಸ್ವರ್ಗ ಆಗ್ಬೇಕು ಕನ್ನಡಿಗರ ಪಾಲಿಗೆ ಬೆಂಗಳೂರು ಸ್ವರ್ಗ ಆಗ್ಬೇಕು ಅಂತ ಈ ಬೆಂಗಳೂರು ಕಟ್ಟಿರಲ್ಲ ಅದು ಪರಕೀಯರಿಗೆ ಸ್ವರ್ಗ ಹಾಕ್ತಾ ಇದೆ ಕನ್ನಡದ ಮಕ್ಕಳ ಪಾಲಿಗೆ ಮಾರ್ಕ ಆಗ್ತಾ ಇದೆ ಅದು ಹಾಗಕ್ಕೆ ಬಿಡಬಾರ್ದು ಬಿಡಬಾರ್ದು ಆದಾಗ ಈ ರಾಜ್ಯೋತ್ಸವಗಳು ಸಾರ್ಥಕತೆಯನ್ನ ಪಡ್ಕೊತ್ತವೆ ನಿಸಾರ ಅವ್ರು ಹೇಳ್ತಾರಲ್ಲ ಕನ್ನಡದ ಉತ್ಸವ ಒಂದು ದಿನದ ಉತ್ಸವ ಆಗ್ಬಾರ್ ಅದು ನಿತ್ಯೋತ್ಸವ ಆಗ್ಬೇಕು ಅನ್ನೋ ಮಾತು ಹಾಗಾಗಿ ಬಂಧುಗಳೇ ಬಹುಶಃ ಒಂದು ಒಳ್ಳೆಯ ಸಂದರ್ಭ ನಮ್ಮ ಗೆಳೆಯರು ನ ಕಚೇರಿಗೆ ಬಂದಾಗ ಹ ಎಷ್ಟು ಅವರು ನಿಮ್ಮ ಕಾಲೇಜ್ ಬಗ್ಗೆ ಸ್ಕೂಲ್ ಬಗ್ಗೆ ಮಾತಾಡಿದ್ರು ಅಂದ್ರೆ ಅವರು ಮಾತಾಡುವಾಗ ನನಗನ್ಸಿತ್ತು ಈ ಮಾತು ನಿಜವಾ ಅಂತ ಹೇಳಿ ಆದ್ರೆ ಇಲ್ಲಿ ಬಂದಾಗ ಅನ್ನಿಸ್ತು ಸತ್ಯವಾಗ್ಲೂ ಇದು ನಿಜ ಅಂತ ಅನಿಸ್ತು ಹಾಗಾಗಿ ನನಗೆ ಭಾರಿ ಖುಷಿ ಆಯ್ತು ನಿಮ್ಮ ಕಾಲೇಜಿಗೆ ಯಾವಾಗ ಬೇಕಾದ್ರೂ ಕರೀರಿ ನಾನು ಬರ್ತೀನಿ ಹಾಗಾಗಿ ನಾನು ಏನಾದರೂ ಮೊದ್ಲೇ ಗೊತ್ತಿದ್ರಿ ಇವತ್ತು ನಿಮ್ಗೆಲ್ಲ ಒಳ್ಳೆ ಬಿರಿಯಾನಿ ಊಟ ಹಾಕಿಸ್ತಾ ಐತೆ ಹಾಪ ಎಷ್ಟೊತ್ತು ಕಾದು ಕೂತಿದ್ದೀರಿ ನೀವು ಹ ಏನಾದ್ರೂ ವ್ಯವಸ್ಥೆ ಮಾಡಿದ್ದೀರಿ ಅವ್ರಿಗೆ ಊಟದ ವ್ಯವಸ್ಥೆ ಆ ಹಾಗಾಗಿ ಮುಂದಿನ ಸಲ ಏನಾದರೂ ನಿಮ್ ಕಾರ್ಯಕ್ರಮ ಬಂದ್ರೆ ನಿಮ್ಗೆಲ್ಲ ನಾನು ಬಿರಿಯಾನಿ ಊಟ ಹಾಕಿಸ್ತೀನಿ ಆಗಲಿ ಒಳ್ಳೇದಾಗ್ಲಿ ಆಗಲಿ ನಿರಂತರವಾಗಿ ಕನ್ನಡದ ಕಾಯಕ ನಡೀಲಿ ಕನ್ನಡದ ಉತ್ಸವ ಇವತ್ತೊಂದು ದಿನದ ಉತ್ಸವ ಆಗದೆ ಇದು ನಿರಂತರದ ನಿತ್ಯೋತ್ಸವ ಆಗ್ಲಿ ಅಂತ ಹಾರೈಸ್ತ